ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಾನು ಮುಖ್ಯಮಂತ್ರಿಗಳು ಉತ್ತರ KARNATAKA ದ ಪ್ರವಾಸದಲ್ಲಿದ್ದು, ಸ್ವಲ್ಪ ಇರಪ್ಪ, ಉತ್ತರ KARNATAKA ದ ಪ್ರವಾಸದಲ್ಲಿದ್ದು ಶ್ರೀನಿವಾಸ್ ಪ್ರಸಾದ್ ಅವರ ಅಂತಿಮ ಯಾತ್ರೆ ತಿಳಿದು ಬಹಳ ದುಃಖ ಆಯಿತು. ಮೊನ್ನೆ ತಾನೇ ಅವರು ಆರೋಗ್ಯದಿಂದ ಚೇತರಿಸ್ಕೊಳ್ತಾರೆ ಅನ್ನೋ ಒಂದು ವಿಶ್ವಾಸ ನಮಗಿತ್ತು. ಆದರೆ ಭಗವಂತನ ಲೀಲೆ, ಕಾಂಗ್ರೆಸ್ ಪಕ್ಷ ಮತ್ತು ಶ್ರೀನಿವಾಸ್ ಪ್ರಸಾದ್ ಅವರ ಸಂಬಂಧ 2 ಟರ್ಮ್ ಬಿಟ್ಟರೆ, ಒಂದು JDU ಮತ್ತು ಮೊನ್ನೆ ರಾಜ್ಯಸಭೆ ಇದು ಲೋಕಸಭೆ ಬಿಟ್ಟರೆ ಯಾವಾಗಲೂ ಕೂಡ ನಾವು ಜೊತೆಲಿ ರಾಜಕಾರಣ ಮಾಡಿದವರು. ಅವರು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದರು, ನಾನು ವಿಶ್ವನಾಥ್ ಎಲ್ಲ ಅವರಿಗೆ ಸೆಕ್ರೆಟರಿ ಆಗಿದ್ದರು. ಜನರಲ್ ಹಾಸ್ಟೆಲ್ಲಿ ಜೊತೆಲಿದ್ದವರು, ಅಕ್ಕಪಕ್ಕ ರೂಮಲ್ಲಿ ನಾವೆಲ್ಲ ಜೊತೆಲಿದ್ದೆವು. ನನಗೆ ಮೊದಲ ಬಾರಿ ಅಸೆಂಬ್ಲಿ ಟಿಕೆಟ್ ಕೊಟ್ಟಾಗ 85ರಲ್ಲಿ ಅವರ ಅಧ್ಯಕ್ಷರಾಗಿ, ಪಕ್ಷ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ, MP ಆಗಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನನಗೆ ಬಹಳ ಬೆಂಬಲವಾಗಿ ನಿಂತಂಥವ್ರು, ಬಹಳ ಆತ್ಮೀಯರು. ನನಗೆ ಮಂತ್ರಿಮಂಡಲದಲ್ಲಿ ತೆಗೆದುಕೊಳ್ಳದೆ ಹೋದಾಗ ಕೂಡ ನನ್ನ ಜೊತೆಲಿ ನನ್ನ ಪರವಾಗಿ ಬಹಳ ಹೋರಾಟವನ್ನು ಮಾಡಿದಂಥ ಒಬ್ಬ ಧೀಮಂತ ನಾಯಕ, ಯುವಕರ ಸಂಘಟನೆ, ಅಜಾತ ಶತ್ರು, ಯಾರನ್ನು ನಂಬಿದಂಥವ್ರನ್ನ ಯಾವಾಗಲೂ ಕೂಡ ನಂಬಿಕೆಯನ್ನು ಉಳಿಸ್ಕೊಂಡಂಥವ್ರು. ಇವತ್ತು ಅನೇಕ ಹೋರಾಟಗಳನ್ನು ಮಾಡಿಕೊಂಡು ಬಂದಂಥವ್ರು. ಇವತ್ತು ಸರ್ಕಾರ ಕೂಡ ಮತ್ತು ಪಕ್ಷ ಪರವಾಗಿ ನಾನು ಈಗಾಗಲೇ ನಮ್ಮ ಪಕ್ಷದ ಪರವಾಗಿ ಈಗಾಗಲೇ ನಾವು ಅವರ ಮೌನವನ್ನು ಕೂಡ ನಾನು ಮುಖ್ಯಮಂತ್ರಿಗಳು ನಮ್ಮ ಉತ್ತರ KARNATAKA ದ ಬಳ್ಳಾರಿ ಜಿಲ್ಲೆಯಲ್ಲಿ ಆಚರಣೆ ಮಾಡಿದ್ರು. ಈಗ ನಾಳೆ ಕೂಡ ಕಾಂಗ್ರೆಸ್ ವಲಯ ಕಚೇರಿಯಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ನಾವು ರೂಪಿಸ್ತೇವೆ. ಈಗಾಗಲೇ ಮುಖ್ಯಮಂತ್ರಿಗಳು ಗೌರ್ಮೆಂಟ್ ಆನರ್ ಮಾಡೋದು ಅದು ನಮ್ಮ ಡ್ಯೂಟಿ, ಅದು ಸಿಟ್ಟಿಂಗ್ MP Ramanagara ಮತ್ತು mysuru ಜಿಲ್ಲೆಗೆ ಇವತ್ತು ರಜಾ ಕೂಡ ಘೋಷಣೆ ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಮಾಡಿದ್ದಾರೆ. ಸೊ ಅವ್ರಿಗೆ ಎಷ್ಟು ಗೌರವ ಕೊಡಬೇಕು, ಯಾವ ರೀತಿ ಸಹಕಾರ ಕೊಡಬೇಕು, ಅವ್ರಿಗೆ ಬರೀ ಅವ್ರದ್ದೊಂದು ಮನೆತನದ ಕುಟುಂಬ ಅಲ್ಲ, ಲಕ್ಷಾಂತರ ಮಂದಿ ಅವರ ಸ್ವಂತ ಅಭಿಮಾನ ವರ್ಗ ಯಾವಾಗಲೂ ಕೂಡ ಬೆಳ್ಕೊಂಡು ಬಂದಿದೆ. ಅವರ ಅಧಿಕಾರದ ಅವಧಿಯಲ್ಲಿ ಯಾವುದು ಸಣ್ಣ ದುರುಪಯೋಗವನ್ನು ಮಾಡಿಕೊಳ್ಳದೆ ಜನರ ಸೇವೆಗೆ, ದೀನ ದಲಿತರ ಸೇವೆಗೆ ಬಹಳ ಮುಡುಪಾಗಿಟ್ಕೊಂಡು.
ಬಹಳ ಪ್ರಾಮಾಣಿಕತೆಯನ್ನ ತೋರಿಸಿದಂಥ ಒಬ್ಬ ಧೀಮಂತ ನಾಯಕ, ಧೀಮಂತ ನಾಯಕರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಡೀ ಸರ್ಕಾರ ಅವ್ರಿಗೆ ನಾವೇನು ಗೌರವ ಕೊಡಬೇಕು ನಾವು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಅದಕ್ಕೆ ಸ್ನೇಹಕ್ಕೆ ಮತ್ತೊಂದು ಹೆಸರು ಶ್ರೀನಿವಾಸ್ ಪ್ರಸಾದ್ ಅಂತೇಳಿ ನನ್ನ ಅನುಭವ, ಜೊತೆ ಕೆಲಸ ಮಾಡಿದವರು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನನ್ನ ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ತಾವು ಕೊನೆಯದಾಗಿ ಯಾವತ್ತು ಭೇಟಿ ಮಾಡಿದ್ರಿ?
ನಾನು ರೀಸೆಂಟಾಗಿ ಫೋನಲ್ಲಿ ಮಾತಾಡಿದ್ದೆ ಅವ್ರಿಗೆ. ರೀಸೆಂಟಾಗಿ ಫೋನಲ್ಲಿ ಸ್ವಲ್ಪ ಹಿಂದೆ ಕೆಲವು ರಾಜಕಾರಣದ ಕೆಲವು ಬದಲಾವಣೆಗಳನ್ನು ನಾವು ಮಾತಾಡಿದ್ವಿ. ಅದು ಯಾಕೆಂದರೆ ಕೆಲವು ನಿರ್ಬಂಧಗಳು, ನಾನು ಬೇರೆ ಥರ ಚರ್ಚೆ ಮಾಡೋಕ್ಕಾಗಲ್ಲ ಈಗ. ಬಟ್ ನಮ್ಮ ಆತ್ಮೀಯತೆ ಅವರ ಕುಟುಂಬದಲ್ಲಿ ಕೇಳಿ ಹೇಳ್ತಾರೆ, ಅವ್ರ ಹತ್ರ ಇರೋರು ಕೇಳಿ. ನಮ್ಮವರ ಸಂಬಂಧ ಪಾರ್ಟಿ ಯಾವುದೇ ಇರಲಿ, ಅವ್ರ ಜೊತೆ ಯಾವಾಗಲೂ ನಾನು ನಿಂತಿದ್ದವನು, ಅಷ್ಟು ಮಾತ್ರ ಹೇಳ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.